ಆ ಸಂಘದ ತಾಕತ್ತು ಬಂದೇ ಬರ್ತೈತೆ. ಮಠ ಯಾವತ್ತು ಜೀರ್ಣೋದ್ಧಾರ, ನಿಮಗೆ ಬಂದಿರತಕ್ಕಂಥ ಕಷ್ಟಗಳೆಲ್ಲವೂ ಜೀರ್ಣೋದ್ಧಾರ ಆಗ್ತಾವ. ನಿಮ್ಮ ಶಾಪ ಇವತ್ತು ಪವಿತ್ರ ಆಗೈತೆ. ಭಗವಂತ ಬಂದು ನೀವು ರಾತ್ರಿ 12 ಗಂಟೆಯಲ್ಲಿ ನೆನೆಸಿದ್ರು ಸಹಿತವಾಗಿ ಆ ಚನ್ನವೀರ ಶಿವಾಚಾರ್ಯರು ಬಂದು ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಯಾವ ಥರದ ಚಿಂತೆನೂ ಮಾಡಬಾರ್ರಿ. ಮತ್ತು ನಾನು ಹೇಳಿದ್ರಲ್ಲ ಅಪ್ಪವ್ರು, ಮಠಮಾರಿ ಗ್ರಾಮದಲ್ಲಿ ನಾವು ಅಭ್ಯಾಸ ಮಾಡ್ತಿದ್ರು ಶಿವಮೂರ್ತಿ ಶಿವಾಚಾರ್ಯರು, ಪಂಚಾಕ್ಷರಿ ಶಿವಾಚಾರ್ಯರು, ಮಹಾನ್ ತಪಸ್ವಿಗಳಿದ್ದರು. ಅವ್ರ ಹತ್ರ ಬಂದು ಪಂಡಿತರು, ಕಾಶಿ ಪಂಡಿತರಿದ್ದರು. ಅಂದಮೇಲೆ ಇನ್ನೇನು ಕಡಿಮೆ? ಅದಕ್ಕೋಸ್ಕರವಾಗಿ ನಮಗೆ ಮಾತು ನೋಡಿ ಪೂರ್ತಿ ಪರಮ ಸಂತೋಷ ಆಗೈತೆ. ಇದೇ ರೀತಿಯಾಗಿ ನೀವು ಭಕ್ತಿ ಭಾವದಿಂದ ಯಾವತ್ತು ನಡ್ಕೊಳ್ರಿ. ಆ ಭಗವಂತ ಜಗದ್ಗುರುಗಳು, ಪಂಚಾಚಾರ್ಯರು ಮತ್ತು ಬಸವಾದಿ ಪ್ರಮಥರು ಎಲ್ಲವೂ ಕೊಟ್ಟು ಕಾಪಾಡಲೆಂದೇಳಿ ನಮ್ಮ ಎರಡು ಮಾತಿಗೆ ವಿರಾಮ ಕೊಡಲಾಗುತ್ತದೆ.
ಎಲ್ಲರೂ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಯಾಕಂದರೆ ಅತ್ಯಂತ ಖುಷಿ ಪಡುವಂಥ ವಿಷಯ, ಅತಿ ಸಂತೋಷ ಪಡ್ತಕ್ಕಂಥ ವಿಷಯ. ಇವತ್ತು ನಮಗೆಲ್ಲ ಮಾನ್ವಿ ನಗರದ ಜನರಿಗೆ ಶಾಪ ವಿಮೋಚನೆ ಆಗಿದೆ. ನಮ್ಮೆಲ್ಲ ಪಾಪ ಕರ್ಮಗಳನ್ನು ತೊಳೆದು ಬಿಟ್ಟಿದ್ದಾರೆ ಇವತ್ತು. ಅದಕ್ಕೋಸ್ಕರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಮಾನ್ವಿಯ ಸದ್ಭಕ್ತರಿಂದ ಪೂಜ್ಯ ಶ್ರೀಗಳಿಗೆ ಗೌರವ ಸಮರ್ಪಣೆ ಮಹಾದೇವಯ್ಯ ನಂದಿಕೋಲಿ ಮಠರವರು ಈ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಕೇಳಿಕೊಳ್ತೇನೆ.
ಸರ್ವರು ಶಾಂತ ರೀತಿಯಿಂದ ಕುಳಿತುಕೊಂಡು ಇನ್ನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಈಗ ಮಾನ್ವಿ ನಗರದ ವೀರಶೈವ ಲಿಂಗಾಯತ ಸಮಾಜದ ವತಿಯಿಂದ ಇಲ್ಲಿ ಆಗಮಿಸಿದಂಥ ಶರಣರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಸಹಕರಿಸಬೇಕು. ಅದೇ ರೀತಿಯಾಗಿ ನಾನು ಯಾರು ಹೆಸರು ಹೇಳ್ತೇನೆ ಅವರು ಬಂದು ಶ್ರೀಗಳಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ನಾನು ಕೇಳಿಕೊಳ್ಳುತ್ತೇನೆ. ಪರಮ ಪೂಜ್ಯ ವೀರ ತಪಸ್ವಿ ಶಟಸ್ಥಲ ಬ್ರಹ್ಮಿ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಿಚ್ಚಾಲಿ ಸಾವಿರ ದೇವರ ಸಂಸ್ಥಾನ ಮಠ ಬಿಚ್ಚಾಲಿಯವರಿಗೆ ಶಂಕರಯ್ಯ ಸ್ವಾಮಿ ಸುವರ್ಣಗಿರಿ ಮಠ, ಉಮೇಶ್ ಗೌಡ ಕೋನಾಪುರ ಪೇಟೆ, ಶಿವಯ್ಯ ಸ್ವಾಮಿ ಮಾನ್ವಿ, ಕೃಪಾಸಾಗರ್ ಪಾಟೀಲ್ ಮಾನ್ವಿ ಇವರಿಂದ ಶ್ರೀಗಳಿಗೆ ಗೌರವ ಸಮರ್ಪಣೆ. ಪಾರ್ವತಿ ಪತೇಶ್ವರ ಹರ ಮಹಾದೇವ್ ಜೈ.
ಅದೇ ರೀತಿಯಾಗಿ ಮುಂದಿನ ಕಾರ್ಯಕ್ರಮಕ್ಕೆ ಸೋಮಶೇಖರ್ ಚಿಂಚಲ್, ಮಲ್ಲಿಕಾರ್ಜುನ್ ಸೌಕಾರ್, ಬಸವರಾಜ್ ಸೌಕಾರ್, ಬಸವರಾಜ್ ಕುಂಬಾರ್ ಹಾಗೂ ಮಲ್ಲಿಕಾರ್ಜುನ್ ಬಳಿಗಾರ್ ಇವರು ರೆಡಿ ಇರಬೇಕು. ಈಗ ಪರಮ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಪಂಚಾಕ್ಷರಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಂಸ್ಥಾನ ಬೃಹನ್ಮಠ ನಿಲಗಲ್ ಇವರಿಗೆ ಸೋಮಶೇಖರ್ ಚಿಂಚಲ್, ಮಲ್ಲಿಕಾರ್ಜುನ್ ಸೌಕಾರ್, ಬಸವರಾಜ್ ಸೌಕಾರ್, ಬಸವರಾಜ್ ಕುಂಬಾರ್ ಹಾಗೂ ಮಲ್ಲಿಕಾರ್ಜುನ್ ಬಳಿಗಾರ್ ಅವರು ಗೌರವ ಸಮರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮಹಾದೇವ್.
ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಡಾಕ್ಟರ್ ಶಿವಮೂರ್ ಶಿವಾಚಾರ್ಯ ಮಹಾರಾಜ್ ಕಿ ಜಯ. ಶ್ರೀ ಗುರು ವಿರೂಪಾಕ್ಷೇಶ್ವರ ಮಹಾರಾಜ್ ಕಿ ಜಯ.
ಅದೇ ರೀತಿಯಾಗಿ ಪರಮ ಪೂಜ್ಯ ಘನಮಠ ಚಕ್ಕಲಿಂಗೇಶ್ವರ ಮಹಾಸ್ವಾಮಿಗಳು, ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಹಾಂತೇಶ್ವರ ಮಠ ಕರೇಗುಡ್ಡ ಇವರಿಗೆ ಬಣಗಾರ ವೀರೇಶ್, ಕಸ್ತೂರಿ ಶೆಟ್ಟಿ, ಅಮರೇಶ್ ಶೆಟ್ಟಿ ಮತ್ತು ಮಲ್ಲಿಕಾರ್ಜುನ ಇಲಿಗಾರ್ ಇವರು ಗೌರವ ಸಮರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ತಾರೆ.
ಶಿವಸಾಂಬ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀಮಜ್ಜಗದಾದಿ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜೈ.
ಮುಂದಿನ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮುಕ್ತಗುಚ್ಛ ಬೃಹನ್ಮಠ ಕಲ್ಮಠಯವರಿಗೆ ಪ್ಯಾಟ್ಯಪ್ಪ ಅಚ್ಚೊಳ್ಳಿ, ಚಂದ ಮರಿಯಪ್ಪ, ಈಶಪ್ಪ ನಾಯಕ್, ಶ್ರೀಕಾಂತ್ ಪಾಟೀಲ್ ಗೂಳಿಯವರು ಗೌರವ ಸಮರ್ಪಣೆಯನ್ನು ಮಾಡಬೇಕಾಗಿ ವಿನಂತಿ. ತಾತ.
ಶಿವಸಾಂಬ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀಮಜ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀಮಜ್ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಜೈ. ಜಗನ್ಮಾತೆ ಶಾಂಭವಿ ಮಾತಾ ಕಿ ಜೈ. ಗುರು ವಿರೂಪಾಕ್ಷೇಶ್ವರ ಮಹಾರಾಜ್ ಕಿ ಜೈ. ಡಾಕ್ಟರ್ ಶಿವಮೂರ್ ಶಿವಾಚಾರ್ಯ ಮಹಾರಾಜ್ ಕಿ ಜೈ.
ಅದೇ ರೀತಿಯಾಗಿ ಪರಮ ಪೂಜ್ಯ ಶ್ರೀ ಮುನಿಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳು ಅಡವಿ ಅಮರೇಶ್ವರ ಮಠ ಅಡವಿ ಅಮರೇಶ್ವರಿಯವರಿಗೆ ಬಸವರಾಜ್ ನಾಯಕ್, ಶಿವಕುಮಾರ್ ಕಟಿಪುಡಿ ಬಸವರಾಜ, ಅರುಣ್ ಚಂದ ಇವರು ಗೌರವ ಸಮರ್ಪಣೆಯನ್ನು ಮಾಡಬೇಕಾಗಿ ಕೇಳಿಕೊಳ್ತೇನೆ. ಇದು ನಮ್ದೈತೆ, ನಮ್ದೈತೆ, ನೀವು ಹೇಳೋದು. ಅಮರೇಶ್ವರದ
ಯಾವ
ಪಂಪಾವತಿ ದೇವರು ಬಿಚ್ಚಾಲಿ ಸಂಸ್ಥಾನ ಮಠ ಅಚ್ಚೊಳ್ಳಿ.
ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಒಳಬಳ್ಳಾರಿ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಗುರು ಶಾಂತಮಲ್ಲ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಶಿವಸಾಂಬ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶಿವಸಾಂಬ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ರೇಣುಕಾ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು
ವೇದಿಕೆ ಮೇಲಿದ್ದವರು ನಮಸ್ಕಾರ ಮಾಡಿ ಕೆಳಗಡೆ ಇಡಬೇಕಾಗಿದೆ ಇಟ್ಟು ತಮ್ಮಲ್ಲಿ ಪ್ರಾರ್ಥನೆ.
ಸಂಸ್ಥಾನ ಮಠ ಬೃಹನ್ಮಠ ನೀಲಕಲ್.
ವೇದಿಕೆ ಮೇಲಿರ್ತಕ್ಕಂಥ ಭಕ್ತಾದಿಗಳು ಪೂಜ್ಯರ ಆಶೀರ್ವಾದವನ್ನು ಪಡೆದವರು ಬೇಗನೆ ಕೆಳಗೆ ಇಳಿಬೇಕಾಗಿ ವಿನಂತಿ.
ಇವ್ರದ್ದಾಗ್ಯದಲ್ರಿ ಶಿವಾಚಾರ್ಯ ಸ್ವಾಮಿ ಇದು ಆಗ್ಯದಲ್ರಿ? ಇಲ್ಲ, ಇವಾಗ ಆಗ್ತದ, ನೀವು ಹೇಳ್ರಿ.
ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ.
ಮುಂದಿನ ತಯಾರಿ ಶ್ರೀ ಪರಮಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮಿ ಶಂಭುನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು.
ಶಿವಸಾಂಬ ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಪಂಪಾಪತಿ ದೇವರು ಬಿಚ್ಚಾಲಿ ಮಠ, ಪಂಪಾಪತಿ ದೇವರು ಸಂಸ್ಥಾನ ಮಠ ಬಿಚ್ಚಾಲಿ ಅವರಿಗೆ ಶ್ರೀ ಅಚ್ಚಳ್ಳಿ ಸ್ವಾಮಿಗಳಿಗೆ ಶಿವರುದ್ರಾಯ ಸ್ವಾಮಿ ಹಾಗೂ ರಾಜಶೇಖರ್ ಮಾಲಿ ಪಾಟೀಲ್ ಅವರು ಬಂದು ಗೌರವ ಸಮರ್ಪಣೆಯನ್ನು ಮಾಡಬೇಕು. ಹಾಗೂ ಅರಳಳ್ಳಿ ಶ್ರೀಗಳಿಗೂ ಕೂಡ ಶರಣರಿಗೂ ಕೂಡ ಗೌರವ ಸಮರ್ಪಣೆಯನ್ನು ಮಾಡಬೇಕಂತ ಕೇಳಿಕೊಳ್ತೇನೆ.
ಅದೇ ಬೇಡ ಅಂತಂದ್ರೆ
ಅದೇ ರೀತಿಯಾಗಿ ಮಾನ್ವೀಯ ಪರಮ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮಿ ವಿರೂಪಾಕ್ಷ ಪಂಡಿತರಾಜ ಶಿವಾಚಾರ್ಯ ಮಹಾಸ್ವಾಮಿಗಳು ಇವರಿಗೆ ಕೂಡ ಗೌರವ ಸಮರ್ಪಣೆ. ಪ್ಯಾಟಪ್ಪ ಅಚೋಳಿ, ಚಂದ ಮರಿಯಪ್ಪ, ಈಶಪ್ಪ ನಾಯಕರವರು ಬರಬೇಕು. ಮಾನವೀಯ ಶ್ರೀಗಳಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು. ಬೇಗ ಬರಬೇಕು ಪ್ಯಾಟಪ್ಪ ಅವರೇ.
ನೀವು ಹೋಗ್ರಿ, ನೀವು ಹೋಗ್ರಿ, ಹಿಂಗೆ ಹೋಗ್ರಿ, ಹಿಂಗೆ ಹೋಗ್ರಿ ನೀವು.
ಎಲ್ಲರೂ ಶಾಂತತೆಯನ್ನು ಕಾಪಾಡಿಕೊಳ್ಳಬೇಕು. ಇನ್ನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಕ್ತಾಯಗೊಳ್ಳಲಿದೆ. ಈಗ.